ಫ್ರೆಂಡ್ಸ್, ನವೆಂಬರ್ ಕ್ರಾಂತಿ ಆಗಿಯೇ ಬಿಟ್ಟಿದೆ. ಯಾಕಂದರೆ ಹಲವಾರು ತಿಂಗಳಿಂದ ಗೊಂದಲಗಳ ಗೂಡಾಗಿದ್ದಂಥ ಈ ನವೆಂಬರ್ ಕ್ರಾಂತಿ ಅಥವಾ ಅಧಿಕಾರ ಹಸ್ತಾಂತರಕ್ಕೆ ಸಂಬಂಧಿಸಿದಂತೆ ಹೈಕಮಾಂಡ್ ಅವರು ಇವತ್ತು ಸ್ವತಃ ಸಿದ್ದರಾಮಯ್ಯನ ಕರ್ಸ್ಕೊಂಡಿದ್ದಾರೆ, ಕರ್ಸ್ಕೊಂಡು ಮಾತಾಡಿದ್ದಾರೆ. ಇದಕ್ಕೊಂದು ಫುಲ್ ಸ್ಟಾಪ್ ಇಡಬೇಕು ಅಂತ ಸಿದ್ದರಾಮಯ್ಯವ್ರನ್ನ ಮೀಟ್ ಆಗಿದ್ದಾರೆ. ಇಲ್ಲಿ ವಿಶೇಷ ಏನಂದರೆ, ಸಿದ್ದರಾಮಯ್ಯ ಮೀಟಾಗಿ ತುಂಬ ದಂಗಾಗಿ ಹೋಗ್ಬಿಟ್ಟಿದ್ದಾರೆ. ಆದ್ದರಿಂದ ಇವರ ಮಾತುಕತೆ ಮುಗ್ದಿದ ತಕ್ಷಣ DK ಶಿವಕುಮಾರಿಗೆ ಫೋನ್ ಮಾಡಿ 2 ದಿನದಲ್ಲಿ ನಮ್ಮನ್ನ ಅಂದರೆ ಹೈಕಮಾಂಡ್ನ ಮೀಟ್ ಆಗಬೇಕು ಅಂತ ತಿಳಿಸಿದ್ದಾರೆ. ಹಾಗಾದರೆ ಸಿದ್ದರಾಮಯ್ಯ ಮತ್ತು ಹೈಕಮಾಂಡ್ ನಡುವೆ ಆದಂಥ ಮಾತುಕತೆ ಏನು, ದೆಹಲಿ ಮೂಲಗಳಿಂದ ಬಂದಿರೋ ಈ ನಿಖರವಾದ ಮಾಹಿತಿ ಏನು, ಬನ್ನಿ ತಿಳ್ಕೊಳ್ಳೋಣ. ಫ್ರೆಂಡ್ಸ್, ನಿಮಗೆ ಗೊತ್ತು, DK Shivakumar ಮತ್ತು ಸಿದ್ದರಾಮಯ್ಯ ಇಬ್ಬರು ಸಹ ಹಲವಾರು ಬಾರಿ ಈ ಅಧಿಕಾರ ಹಸ್ತಾಂತರಕ್ಕೆ ಸಂಬಂಧಿಸಿದಂತೆ ಹೈಕಮಾಂಡ್ನ ಭೇಟಿ ಮಾಡೋಕ್ಕೆ ಹೋಗಿದ್ದಾರೆ. ಆದರೆ ಅತಿ ಹೆಚ್ಚು ಸರಿ ಬರಿಗೈಯಿಂದಲೇ ವಾಪಸ್ ಬಂದಿದ್ದರು. ಆದರೆ ಈ ಸರಿ ಮಾತ್ರ ಹೈಕಮಾಂಡ್ ತಾನಾಗಿಯೇ ಇಬ್ಬರನ್ನೂ ಕರೆಸ್ಕೊಂಡಿದೆ. ಅಂದರೆ ಇಲ್ಲಿ ಇದರಿಂದ ತಿಳಿದು ಬರೋದೇನೆಂದರೆ, ಹೈಕಮಾಂಡೇ ಸ್ವತಃ ಫೋನ್ ಮಾಡಿ ಇಬ್ಬರಿಗೂ ಬರೋಕ್ಕೆ ಹೇಳೋದ್ರಿಂದ ಒಂದು ಮಹತ್ತರವಾದ ಒಂದು ಬೆಳವಣಿಗೆ ಅಂತೂ ಖಂಡಿತ ಆಗಿದೆ. ಹಾಗಾದರೆ ಆ ಬೆಳವಣಿಗೆ ಏನು ಫ್ರೆಂಡ್ಸ್? ಇವತ್ತು ಸಿದ್ದರಾಮಯ್ಯ ಮತ್ತು ಹೈಕಮಾಂಡ್ ಅವ್ರ ಜೊತೆ ಸುರ್ಜೇವಾಲಾ, ಮಲ್ಲಿಕಾರ್ಜುನ ಖರ್ಗೆ ಅವರೆಲ್ಲ ಇದ್ದರು. ಆ ಮಾತುಕತೆ 30 ನಿಮಿಷದ ಈ ಮಾತುಕತೆಯಲ್ಲಿ ಹೈಕಮಾಂಡ್ ಅವ್ರಿಗಿನ್ನೂ ತಲೆಬಿಸಿ ಕಮ್ಮಿ ಆಗಲಿ ಅಂತ ಕರ್ಸ್ಕೊಂಡಿದ್ದು, ಈಗ ತಲೆಬಿಸಿ ಹೆಚ್ಚಾಗಿದೆ. ಯಾಕಂದರೆ ಸಿದ್ದರಾಮಯ್ಯವರು ಹೇಳಿದರು, ಸಿದ್ದರಾಮಯ್ಯವ್ರಿಗೆ ಹಲವಾರು ವಾದ ವಿವಾದ ನಂತರ ಸಿದ್ದರಾಮಯ್ಯ ಫೈನಲ್ ಆಗಿ ಒಪ್ಕೊಂಡಿದ್ದಾರೆ. ಓಕೆ, ನಾನು ರಾಜೀನಾಮೆ ಕೊಡ್ತೀನಿ, ಆದರೆ ಕಂಡೀಷನ್ ಅಪ್ಲೈ, ನಾನು ರಾಜೀನಾಮೆ ಕೊಟ್ಟ ನಂತರ ನಾನು ಹೇಳಿದ ವ್ಯಕ್ತಿ CM ಆಗಬೇಕು, DK Shivakumar ಮಾತ್ರ CM ಆಗಬಾರ್ದು ಅನ್ನೋ ರೀತಿ, ಅನ್ನೋ ದಾಟಿಯಲ್ಲಿ ಹೇಳಿದ್ದಾರೆ ಅಂತ ಕಂಡು ಬಂದಿದೆ. ಸೊ ಈ ಮಾತಿಂದ ಗಲಿಬಿಲಿಯಾದ ಹೈಕಮಾಂಡ್ ಕೇವಲ 30 ನಿಮಿಷದಲ್ಲಿ ಮಾತುಕತೆ ಮುಗಿಸಿದ್ದಾರೆ. ಮಾತ್ರ ಅಲ್ಲ, ಇಮಿಡಿಯೇಟ್ಲಿ DK Shivakumar ಅವ್ರಿಗೂ ಫೋನ್ ಮಾಡಿ 2 ದಿನದೊಳಗೆ ನನ್ನನ್ನು ಕಾಣಬೇಕು ಅಂತ ಹೇಳಿದ್ದಾರೆ. ಸೊ DK Shivakumar ಅವರು ಬಂದು ದೆಹಲಿಯಲ್ಲಿ ಹೈಕಮಾಂಡ್ನ ಮೀಟ್ ಆಗಿದ್ದ ನಂತರ ಏನೇನಾಗುತ್ತೆ ಕಾದು ನೋಡಬೇಕು. ಇದು ಒಂದು ಅಂತಿಮ ಘಟ್ಟಕ್ಕೆ ಬಂದಿದೆ ಅಂತಲೇ ಹೇಳ್ಬೋದು. ನೋಡೋಣ, ಇನ್ನು 2-3 ದಿನದಲ್ಲಿ, ಇನ್ನೊಂದು ವಾರದಲ್ಲಿ ಪಕ್ಕಾ ರಿಸಲ್ಟ್ ಏನಂತ ಗೊತ್ತಾಗುತ್ತೆ. Thank you friends. ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಶೇರ್ ಮಾಡಿ. Thank you.